ಜುಲೈ ತಿಂಗಳಲ್ಲಿ ಸಿದ್ದರಾಮಯ್ಯ ಅವರು ವಿಧಾನಸಭೆಯಲ್ಲಿ ಬಜೆಟ್ ಮಂಡಿಸುವಾಗ ಅಪರಿಚಿತ ವ್ಯಕ್ತಿಯೊಬ್ಬ ವಿಧಾನಸಭೆಯೊಳಗೆ ಬಂದು ಆಸೀನಾಗಿದ್ದ ಶಾಸಕರೊಬ್ಬರು ಇದನ್ನು ಗಮನಿಸಿ ಸ್ಪೀಕರ್ ಅವರಿಗೆ ದೂರು ನೀಡಿದ ಬಳಿಕ ವಿಧಾನಸಭೆಯಿಂದ ಆ ವ್ಯಕ್ತಿಯನ್ನು ಹೊರದಬ್ಬಲಾಯಿತು ಆದರೆ ನಾವೆಂದಿಗೂ ಈ ಕುರಿತು ಯಾವುದೇ ತಮಾಷೆ ಮಾಡದೆ ಭದ್ರತೆಯ ವಿಚಾರದಲ್ಲಿ ವಿಪಕ್ಷವಾಗಿ ನಾವು ಆಡಳಿತ ಪಕ್ಷಕ್ಕೆ ಸಹಕರಿಸಿದ್ದೇವೆ ಆದರೆ ದೆಹಲಿಯಲ್ಲಿ ಇಂಡಿ ಒಕ್ಕೂಟದ ನಾಯಕರು ಸುಖ ಸುಮ್ಮನೆ ಗದ್ದಲೆ ಉಂಟು ಮಾಡುತ್ತಿದ್ದಾರೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರು ವಿಪಕ್ಷಿಗಳ ದೆಹಲಿ ಪ್ರತಿಭಟನೆಯ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ बार बार राज्य केंद्र सरकार के विरुद्ध प्रधानमंत्री जी के खिलाफ ड्रॉट के समय में पैसा नहीं दे रहे एवरी टाइम देर डिमांडिंग मनी फ्रॉम द सेंट्रल गवर्नमेंट दट द वे दे आर वेस्टिंग द पब्लिक मनी टू ड्यूरिंग द ड्रॉट इट्स वेरी अनफॉर्चुनेट भारतीय जनता पार्टी स्ट्रांगली कंडेम्स द एटीट्यूड ऑफ द कांग्रेस गवर्नमेंट इन कर्नाटका एंड इट शो इट क्लियरली डिस्प्लेज the seriousness of the state government and the utter waste of uh, public money as well.